ಹುದಿಕೇರಿ ಪ್ಯಾಕ್ಸ್ ಎಲೆಕ್ಷನ್ ಜಯಭೇರಿ ಬಾರಿಸಿದ ಬಿಜೆಪಿ ಅಧಿಕಾರ ಪಡೆಯುವಲ್ಲಿ ಯಶಸ್ವಿಯಾದ ಮಾಜಿ ಅಧ್ಯಕ್ಷರುಗಳಾದ ಚೇಂದಿರ ರಘು ತಿಮ್ಮಯ್ಯ ಹಾಗೂ ಅಜ್ಜಿಕುಟ್ಟಿರ ಪ್ರವೀಣ್. ತೀವ್ರ ಕುತೂಹಲ ಕೆರಳಿಸಿದ್ದ ಹುದಿಕೇರಿ ಪ್ಯಾಕ್ಸ್ ಚುನಾವಣೆ ಸಾಲಗಾರರಲ್ಲದ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮೀದೇರಿರ ನವೀನ್ ಗೆಲುವು. ಹದಿಮೂರು ಸ್ಥಾನಗಳ ಪೈಕಿ ಹನ್ನೆರಡು ಸ್ಥಾನಗಳನ್ನು ಗೆದ್ದು ಬೀಗಿದ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು. ಹುದಿಕೇರಿ ಕೊಡವ ಸಮಾಜದಲ್ಲಿ ನಡೆದ ಮತ ಎಣಿಕಾ ಕಾರ್ಯ. ಎರಡು ವರ್ಷಗಳ ನಂತರ ನಡೆದ ಚುನಾವಣೆಯಲ್ಲಿ ಬಿಜೆಪಿ ವಿರಾಜಿತ ಗೆಲುವು, ಕಾಂಗ್ರೆಸ್ ಪಕ್ಷಕ್ಕೆ ಭಾರೀ ಸೋಲು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಪ್ರತಿಷ್ಠಿತ ಮತ್ತು ಬಹಳ ಜಿದ್ದಾಜಿದ್ದಿನಿಂದ ಕೂಡಿದಂಥ ಹುದಿಕೇರಿ ಸಹಕಾರ ಸಂಘದ ಚುನಾವಣೆ ನಡೆದು ಅಂತಿಮ ಫಲಿತಾಂಶ ಇನ್ನೇನು ಬರಲಿಕ್ಕಿದೆ. ಈಗಾಗಲೇ ನಮ್ಮ ಪಕ್ಷದ ಒಬ್ಬರು ಅಭ್ಯರ್ಥಿ ಜಯಗಳಿಸಿದ್ದಾರೆ ಅವಿರೋಧವಾಗಿ ಮತ್ತು ಇನ್ನುಳಿದ ಹತ್ತು ಸ್ಥಾನಗಳಲ್ಲಿ ನಾವು ಲೀಡ್ನಲ್ಲಿದ್ದೇವೆ ಮತ್ತು ಫಲಿತಾಂಶ ನಮಗೆ ಪೂರಕವಾಗಿದೆ ಮತ್ತು ನಾವು ಹುದಿಕೇರಿ ಸಹಕಾರ ಸಂಘದ ಅಧಿಕಾರ ಚುಕ್ಕಾಣಿಯನ್ನು ಹಿಡಿಯುವವರಿದ್ದೇವೆ. ಕೊಡಗಿನಲ್ಲಿ ಈ ಹಿಂದಿನಿಂದಲೂ ಕೂಡ ಒಳ್ಳೆಯ ಕೆಲಸವನ್ನು ಮಾಡಿದಂಥ ಸ ಅವರಿಗೆ ನಮ್ಮ ಸಹಕಾರಿಗಳು ಬೆಂಬಲವನ್ನು ಕೊಡ್ತಾ ಬಂದಿದ್ದಾರೆ. ಕೊಡಗಿನಲ್ಲಿ ಬಹುತೇಕ ಎಲ್ಲ ಸಹಕಾರ ಸಂಘಗಳಲ್ಲಿ ಕೂಡ ಭಾರತೀಯ ಜನತಾ ಪಕ್ಷ ಇವತ್ತು ಆಡಳಿತವನ್ನು ಉತ್ತಮ ರೀತಿಯಲ್ಲಿ ನಡೆಸ್ತಾ ಇದೆ. ಹುದಿಕೇರಿಯಲ್ಲಿ ಕೂಡ ಈ ಒಂದು ಸಹಕಾರ ಸಂಘದ ಹಿಂದೆ ಆಡಳಿತವನ್ನು ಮಾಡಿದಂಥವರು ಅತ್ಯುತ್ತಮ ರೀತಿಯಿಂದ ಕೆಲಸ ಮಾಡಿದ್ರು ಕೂಡ ವಾಮ ಮಾರ್ಗದಿಂದ ಇಲ್ಲಿ ಅಧಿಕಾರ ಹಿಡಿಬೇಕು ಅಂತ ಹೇಳಿ ಕೆಲವೊಂದು ಶಕ್ತಿಗಳು ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ಚುನಾವಣೆಯನ್ನ ತಡೆಗಟ್ಟುವಂತ ಪ್ರಯತ್ನವನ್ನು ಮಾಡಿದರೂ ಕೂಡ ನಮ್ಮ ಸಹಕಾರಿಗಳು ಹೈಕೋರ್ಟ್ನಿಂದ ಹೋಗಿ ಚುನಾವಣೆಯನ್ನ ನಡೆಸುವಂತೆ ಆದೇಶವನ್ನ ತಗೊಂಡು ಬಂದು ಇವತ್ತು ಇಲ್ಲಿನ ಮತದಾರರ ಒಂದು ಬೆಂಬಲದಿಂದ ಗೆಲುವನ್ನು ಸಾಧಿಸ್ತಾ ಇದ್ದಾರೆ. ನಾನು ಮೊತ್ತ ಮೊದಲನೇದಾಗಿ ನಮಗೆ ಸಹಕಾರವನ್ನು ನೀಡಿದಂಥ ಎಲ್ಲ ಮತದಾರ ಬಾಂಧವರಿಗೆ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ ಭಾರತೀಯ ಜನತಾ ಪಕ್ಷದ ವತಿಯಿಂದ. ಮುಂದಕ್ಕೂ ಕೂಡ ನಾವು ಉತ್ತಮ ರೀತಿಯಿಂದ ಕೆಲಸವನ್ನ ಮಾಡ್ತಾ ಸರ್ಕಾರದ ಏನೇನು ಸೌಲಭ್ಯಗಳಿದೆ ಅದನ್ನು ಈ ಭಾಗದ ರೈತರಿಗೆ ಮತ್ತು ಸಹಕಾರ ಸಂಘದ ಸದಸ್ಯರಿಗೆ ತಲುಪಿಸುವಂತ ನಿಟ್ಟಿನಲ್ಲಿ ಉತ್ತಮ ಕೆಲಸವನ್ನು ನಮ್ಮ ನಮ್ಮ ಎಲ್ಲ ಆಡಳಿತ ವರ್ಗದವರು, ಚುನಾಯಿತ ಪ್ರತಿನಿಧಿಗಳು ಮಾಡ್ತಾರೆ ಅನ್ನುವಂಥ ಭರವಸೆಯನ್ನು ನಾನು ಮತದಾರರಿಗೆ ನೀಡಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.